ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೊಸರನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಂದು ಬಟ್ಲು ಅಕ್ಕಿ, ನಂತರ ಒಂದು ದಾಳಿಂಬ್ರೆ ಸುಲಿದಿಟ್ಕೊಂಡಿರೋದು, ಆಮೇಲೆ ಅರ್ಧ ಬಟ್ಲು ದ್ರಾಕ್ಷಿ, 1 ಕಪ್ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು. ಅದಾದಮೇಲೆ ಒಂದು ಈರುಳ್ಳಿ, ಒಂದು 8 ಪುದೀನ ಎಲೆ, ಒಂದು 5 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ. ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಒಂದೊಂದು ಚಮಚ ಕಡಲೆಬೇಳೆ, ಉದ್ದಿನಬೇಳೆ. ಒಂದು ಪಾತ್ರೆಗೆ ಅಕ್ಕಿನ ಹಾಕಿ ತೊಳೆದುಕೊಳ್ಳಿ. ಒಂದು ಬಟ್ಲು ಫುಲ್ ಅಕ್ಕಿ ಹಾಕಿ, ಹಾಕಾದ್ಮೇಲೆ ನೀಟಾಗಿ ತೊಳೆಯಿರಿ ನೀರು ಹಾಕಿ. ಅಕ್ಕಿ ಯಾವುದಾದ್ರೂ ತಗೊಳ್ರಿ, ಆದರೆ ಅನ್ನ ಮೆತ್ತಗೆ ಮಾಡಬೇಕು. ನಾನು ಗದ್ದೆ ಅಕ್ಕಿ ತೊಗೊಂಡಿದ್ದೀನಿ. ನೀಟಾಗಿ ತೊಳೆದಾದ್ಮೇಲೆ ನೀರು ತೆಗೆದು ಒಂದು 2-3 ನೀರು ತೊಳೆದು ಆಮೇಲೆ ನೀರು ಹಾಕಿ ಬೇಯ್ಸೋಕೆ ಇಟ್ಬಿಡ್ರಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕಂದರೆ ಅನ್ನ ಮೆತ್ತಗಾಗಬೇಕು. ಸ್ಟವ್ ಮೇಲೆ ಎತ್ತಿ ಕುದಿಯೋಕೆ ಬಿಡಿ, ಅನ್ನ ಬೇಯಲಿ. ಅನ್ನ ಕುದಿ ಬಂತು, ಮೆತ್ತಗಾಗುವಷ್ಟು ಕುದೀರಿ. ಎಷ್ಟು ಮೆತ್ತಗ ಆಗ್ತೈತೋ ಅಷ್ಟು ಮೊಸರನ್ನ ಟೇಸ್ಟ್ ಆಗ್ತೈತಿ. ನೋಡಿ, ಇನ್ನೂ ಸ್ವಲ್ಪ ಬೆಂದಬೇಕು. ಈಗಾಗಿದೆ ನೋಡಿ ಅನ್ನ. ಇದನ್ನು ಚಮಚದಿಂದನೇ ಸ್ವಲ್ಪ ಅಲ್ಲೇ ಮೆತ್ತಗೆ ಮಾಡಿ, ಬಿಸಿದ್ದಾಗ ಸ್ವಲ್ಪ ಮೆತ್ತಗೆ ಮಾಡಿ, ಚಮಚದ ಸ್ವಲ್ಪ ಮೆತ್ತಗೆ ಮಾಡಿ ತಣ್ಣಗೆ ಹಾಕ್ಬಿಡಿ. ನಂತರ ನಾವು ಒಗ್ಗರಣೆ ಕೊಡೋಣ. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಸ್ವಲ್ಪ 2 ಚಮಚ ಎಣ್ಣೆ ಹಾಕಿ. ನಂತರ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ. ಆಮೇಲೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಅವನ್ನ ಹಾಕ್ರಿ. ಹೊಂಬಣ್ಣಕ್ಕೆ ಬರೋವರೆಗೆ ಹುರಿಯಿರಿ.
ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಕರಿಬೇವು ಹಾಕಿರಿ. ಹಸಿ ಕರಿಬೇವು ಇದ್ದರೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿರಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಹುರಿಯಿರಿ, ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ. ಕೊತ್ತಂಬರಿ ಸ್ವಲ್ಪ ಹಾಕಿ ಸ್ವಲ್ಪ ಇಟ್ಕೊಳ್ರಿ, ಮೇಲಿದ್ದ ಸ್ವಲ್ಪ ಹಾಕ್ಬೋದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಅನ್ನದಲ್ಲಿ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಇದಕ್ಕೆ ಸ್ವಲ್ಪ ನೋಡಿ ಹಾಕ್ಕೊಳ್ರಿ. ಆಮೇಲೆ ಮೊಸ್ರು ಹಾಕಿ ಕಲಸ್ರಿ ಸ್ವಲ್ಪ ಇದರಲ್ಲಿ. ಆಮೇಲೆ ನಾವು ಮಾಡಿರೋಂಥ ಒಗ್ಗರಣೆ ಚೆನ್ನಾಗಿ ಮಿಕ್ಸ್ ಮಾಡಿರಿ. ತಣ್ಣಗಿದ್ರೆ ಅನ್ನ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ದಾಳಿಂಬ್ರೆ ಹಾಕಿ ಮಿಕ್ಸ್ ಮಾಡಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದರೆ ಮೊಸರನ್ನ ರೆಡಿ. ನೋಡಿರಿ, ಈ ಥರ ಬಂದಿದೆ. ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸಖತ್ತಿತ್ತು.